ಆಳಂದ ವಿಧಾನಸಭಾ ಕ್ಷೇತ್ರದ ಮತಗಳ್ಳತನ ಯತ್ನ ಕೇಸ್ಗೆ ಸಂಬಂಧಪಟ್ಟಂತೆ ನಿನ್ನೆಯಿಂದಲೂ ಕೂಡ ಸುಭಾಷ್ ಗುತ್ತೇದಾರ್ಗೆ ಎಸ್ಐಟಿ ಅಧಿಕಾರಿಗಳು ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಾ ಇದ್ದಾರೆ. ದಾಳಿ ವೇಳೆ ಮನೆ ಮುಂದೆ ಸುಟ್ಟ ದಾಖಲೆಗಳು ಕೂಡ ಪತ್ತೆಯಾಗಿದೆ. ದಾಖಲೆಗಳಿಗೆ ಬೆಂಕಿಯನ್ನ ಇಟ್ಟು ನದಿಗೆ ಬಿಸಾಡಿರುವಂತಹ ವಾಹನ ಚಾಲಕ ವಾಹನ ಚಾಲಕ ವಿಶಾಲ್ ಎಸ್ಕೇಪ್ ಆದಂತಹ ಹಿನ್ನೆಲೆ ಗೂಡ್ಸ್ ವಾಹನ ಮಾಲೀಕನನ್ನ ಇದೀಗ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸ್ನವರು. ಎಸ್ಕೇಪ್ ಆಗಿರುವ ಡ್ರೈವರ್ಗೆ ಬಲೆ ಬೀಸಿದ್ದಾರೆ ಪೊಲೀಸ್ನವರು. ಸುಟ್ಟ ದಾಖಲೆಗಳ ಬಗ್ಗೆ ಮಾಹಿತಿಯನ್ನ ಕೆದಕ್ತಾ ಇದ್ದಾರೆ ಖಾಕಿ ಟೀಮ್. ಸಾಕ್ಷ್ಯ ನಾಶ ಮಾಡಿದರ ಬಗ್ಗೆ ವಿಚಾರಣೆಯನ್ನ ಮಾಡಲಿರುವಂತಹ ಪೊಲೀಸ್ನವರು ಸಹಜವಾಗಿಯೇ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆಳಂದ ವಿಧಾನಸಭಾ ಈ ಕ್ಷೇತ್ರದ ಮತಗಳ್ಳತನ ಯತ್ನ ಕೇಸ್ಗೆ ಸಂಬಂಧಪಟ್ಟಂತೆ ಸುಭಾಷ್ ಗುತ್ತೇದಾರ್ ಅವರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ನಾನು ಏನೂ ಮಾಡೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ಆದ್ರೆ ಈಗ ಅವರು ಏನು ಮಾಡಿದ್ರು ಅನ್ನೋದು ಒಂದೊಂದೇ ವಿಚಾರಗಳು ಇದೀಗ ಬಯಲಿಗೆ ಬರ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳೇ ಶಾಕ್. ಒಂದ್ ಕಡೆ ದಾಳಿ ಮಾಡುವಂತಹ ಸಂದರ್ಭದಲ್ಲಿ ನೋಡಿ, ಮನೆ ಮುಂದೆ ಸುಟ್ಟ ದಾಖಲೆಗಳು ಪತ್ತೆಯಾಗಿದೆ. ಇದು ನೂರೆಂಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಯಾವ ಡಾಕ್ಯುಮೆಂಟ್ಸ್ಗಳು ಇವು ಅಂತ ಹೇಳಿ ಇದೀಗ ಅಧಿಕಾರಿಗಳು ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಎಲ್ಲಿಂದ ಬಂತು ಇಷ್ಟೆಲ್ಲ ದಾಖಲೆಗಳು, ಯಾವ ದಾಖಲೆಗಳು, ಯಾವಾಗ ಸುಟ್ಟಿರೋದು, ಯಾಕಾಗಿ ಸುಟ್ರಿ ಈ ದಾಖಲೆಗಳನ್ನ, ಈಗ ಯಾಕೆ ಸುಟ್ರಿ, ಯಾವಾಗ ಇಷ್ಟು ದಿನಗಳು ಇಲ್ಲದೇ ಇರುವಂತಹ ಈ ಸುಟ್ಟ ದಾಖಲೆಗಳು ಈಗ ಪ್ರತ್ಯಕ್ಷವಾಗ್ತಾ ಇರೋದು ಯಾಕೆ? ಹಲವು ಆಯಾಮಗಳಲ್ಲಿ ಇದೀಗ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಎಸ್ ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಕಾಂತ್, ಈ ಆಳಂದ ವಿಧಾನಸಭಾ ಕ್ಷೇತ್ರದ ಮತಗಳ್ಳತನ ಕೇಸ್ಗೆ ಸಂಬಂಧಪಟ್ಟಂತೆ ಸುಭಾಷ್ ಗುತ್ತೇದಾರ್ಗೆ ಎಸ್ ಐ ಟಿ ಶಾಕ್ ಕೊಟ್ಟಿತ್ತು. ಇದೀಗ ಒಂದಷ್ಟು ಸುಟ್ಟ ದಾಖಲೆಗಳು ಪತ್ತೆಯಾಗಿದೆ. ಏನೆಲ್ಲ ದಾಖಲೆಗಳು ಪತ್ತೆಯಾಗಿದೆ, ಹೇಗೆ ತನಿಖೆ ಸಾಗ್ತಾ ಇದೆ ಅಂತ ಹೇಳಿ.
ಎಸ್ ರಮ್ಯ, ಏನು ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ ಮನೆಯ ಮೇಲೆ ಎರಡನೇ ದಿನವೂ ದಾಳಿಯನ್ನು ಮುಂದುವರಿಸಿದ್ದು ವಿಚಾರಣೆಗೆ ಮುಂದಾಗಿರುವಂತದ್ದು. ಏನು ನಿನ್ನೆ ಕಲಬುರಗಿ ನಗರದ ಗುಬ್ಬಿ ಕಾಲೋನಿಯಲ್ಲಿರುವಂತಹ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಅವರ ನಿವಾಸದ ಮೇಲೆ ದಾಳಿ ಮಾಡುವ ಮೂಲಕ ಮತ ಮತಗಳತನದ ವೇಳೆ ನಡೆದಂತಹ ಪ್ರಕರಣದ ಕುರಿತು ದಾಖಲೆಗಳನ್ನ ಪತ್ತೆ ಹಚ್ಚುವಲ್ಲಿ ಮುಂದಾಗಿದ್ದರು. ಅದಾದ ಬಳಿಕ ಏನು ಆಳಂದ್ ಪಟ್ಟಣದಲ್ಲಿರುವಂತಹ ಮಾಜಿ ಶಾಸಕರ ನಿವಾಸದಲ್ಲಿ ಕೂಗಳತೆಯ ದೂರದಲ್ಲಿಯೇ ಮತ ಮತಪಟ್ಟಿಯನ್ನ ಸುತ್ತ ಹಾಕಿರುವ ಕುರಿತು ಬೆಳಕಿಗೆ ಬಂದಿತ್ತು. ಅದಾದ ನಂತರ ಕೂಡ ಈ ಪ್ರಕರಣ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿತ್ತು. ಏನು ಆ ಶಾಸಕರ ಹಿಂಬಾಲಕರು ಏನು ಶಾಖಾಪುರ ಅಂದ್ರೆ ಆಳಂದ್ ತಾಲೂಕಿನ ಶಾಖಾಪುರದ ಬಳಿ ಅಮರ್ಜ ಎಣ್ಣೀರಿಗೆ ಗೂಡ್ಸ್ ವಾಹನದಲ್ಲಿ ಅರೆಬೆರೆ ಸುಟ್ಟಂತಹ ವೋಟರ್ ಲಿಸ್ಟ್ ಗಳನ್ನ ತೆಗೆದುಕೊಂಡು ಹೋಗಿ ಅಮರ್ಜ ಎಣ್ಣೀರಿಗೆ ಸುರಿದಿರುವಂತದ್ದು ಬೆಳಕಿಗೆ ಬಂದಿತ್ತು. ಅದಾದ ನಂತರ ಎಸ್ I T ತಂಡ ಇದೀಗ ಆಳಂದ್ ಪಟ್ಟಣಕ್ಕೆ ಭೇಟಿ ನೀಡಿ ರಾತ್ರಿ ಮೂರು ಮೂರು ಗಂಟೆವರೆಗೂ ಕೂಡ ತನಿಖೆಯನ್ನ ನಡೆಸ್ತಾರೆ. ಅಲ್ಲಿ ಬಿಸಾಡಲಾದಂತಹ ವೋಟರ್ ಲಿಸ್ಟ್ ಗಳನ್ನ ಅರೆಬರೆ ಸುಟ್ಟಂತ ವೋಟರ್ ಲಿಸ್ಟ್ ಅನ್ನು ವಶಕ್ಕೆ ಪಡೆದುಕೊಂಡಿರುವಂತದ್ದು. ಅದಾದ ಬಳಿಕ ಇದನ್ನು ಕೂಡ ವಿಚಾರಣೆಯನ್ನು ಮುಂದುವರಿಸಿದ್ದು, ಆಳಂದ್ ಪಟ್ಟಣದಲ್ಲಿರುವ ರೇವಣಸಿದ್ದೇಶ್ವರ ಕಾಲೋನಿಯ ಶಾಸಕ ಮಾಜಿ ಶಾಸಕ ಆಳಂದ್ ಸುಭಾಷ್ ಗುತ್ತೇದಾರ್ ಅವರ ನಿವಾಸದಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಡಿವೈಸ್ ಗಳನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಮುಂದಾಗಿರುವಂತದ್ದು. ರಮ್ಯಾ.